Ramabai charitable foundation Mysuru ಇದರ ಆಶ್ರಯದಲ್ಲಿ ಎರಡು ನೆರೆಗಳ ನಡುವೆ ಮಂಗಳೂರು ಗಣೇಶ್ ಬೀಡಿ ಕಥನ ಪುಸ್ತಕ ಬಿಡುಗಡೆ ಸಮಾರಂಭ ಗುರುವಾರ ನಗರದ ಖಾಸಗಿ ಹೋಟೆಲ್ನಲ್ಲಿ ಜರುಗಿತು. ಪುಸ್ತಕ ಬಿಡುಗಡೆಯ ಬಳಿಕ ಮಾತನಾಡಿದ ಹಿಂದ್ ಮಜ್ದೂರ್ ಸಭಾ ಅಧ್ಯಕ್ಷ ಮೊಹಮ್ಮದ್ ರಫಿ ಅವರು, ಸಾವಿರದ ಒಂಬೈನೂರ ಇಪ್ಪತ್ತ ಮೂರು ಮತ್ತು ಎಪ್ಪತ್ನಾಲ್ಕರ ಎರಡು ನೆರೆಗಳಲ್ಲಿ ಮಂಗಳೂರು ಗಣೇಶ್ ಬೀಡಿ ನೀರಲ್ಲಿ ಕೊಚ್ಚಿ ಹೋಗಿತ್ತು. ಈ ಇತಿಹಾಸವನ್ನ ಇಂದಿನ ಪೀಳಿಗೆಯ ಜನರಿಗೆ ತಿಳಿಸುವ ಬಗ್ಗೆ ಪುಸ್ತಕ ರೂಪದಲ್ಲಿ ತರುವ ಬಗ್ಗೆ ಯೋಚನೆ ಮಾಡಿದಾಗ ನಮಗೆ ಸಿಕ್ಕಿದ್ದು ಲೇಖಕ ಮಂಜುನಾಥ್ ಕಾಮತ್ ಅವರು. ಅವರನ್ನ ಸಂಪರ್ಕಿಸಿ ಪುಸ್ತಕ ಬರೆಯಲು ಹೇಳಿದ್ದು ಎಂಟು ತಿಂಗಳಲ್ಲಿ ಈ ಪುಸ್ತಕ ಬಿಡುಗಡೆಗೆ ಸಿದ್ಧವಾಯಿತು. ಇದನ್ನು ಜನರು ಓದಿ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ತಿದ್ದಿ ನೀಡಬೇಕು. ಇಂತಹ ಪುಸ್ತಕ ಹೊರತರಲು ಶ್ರಮಿಸಿದ ಎಲ್ಲರಿಗೂ ಧನ್ಯವಾದಗಳು ಎಂದರು.
ರಚನೆ ಮಾಡಲು ಕಾರಣ ಏನು ಒಂದು ಬೇಕಾಗಿದೆ. ನಾನು ಒಂದಿನ ಮೈಸೂರಿಗೆ ಮಾನ್ಯ ಜಗನ್ನಾಥ ಶೆಣೈ ಅವರಿಗೆ ದೂರವಾಣಿ ಕರೆ ಮಾಡಿ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಿಕ್ಕಿದೆ, ಬರ್ತಾ ಇದ್ದೇನೆ ಅಂತ ಹೇಳಿದಾಗ ನಾಳೆ ಬಾ ಅಂತ ಹೇಳಿದರು. ಮಾರನೇ ದಿವಸ ನಾನು ಮೈಸೂರಿಗೆ ಹೋದೆ. ಆಗ ನಾನು ಹೇಳಿದೆ, ಜಗನ್ನಾಥ ಶೆಣೈಯವರೇ, ನೀವು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಈ ಮ ಮಂಗಳೂರು ಗಣೇಶ್ ಬೀಡಿಯ ಆಡಳಿತಕ್ಕೆ ಬಂದಿದ್ದೀರಿ. ನೀವು ನೀವು ಸುಮಾರು ಹೇಳಬೇಕಾದರೆ ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಿಂದ ಪ್ರಾರಂಭ ಮಾಡಬೇಕು ಬಹುಶಃ ನಾವು. ಆ ಎರಡು ನೆರೆಗಳು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕು, ಈ ನೆರೆಗಳ ನಡುವೆ ಮಂಗಳೂರು ಗಣೇಶ್ ಬೀಡಿ ನೀರಲ್ಲಿ ಹೋಗಿತ್ತು. ಅದರ ಮಧ್ಯದಲ್ಲಿ ಬೆಳೆದು ಬಂದ ರೀತಿ ಹೇಗೆ ಅಂತೇಳಿ ನಾವು ಪುಸ್ತಕದಲ್ಲಿ ಕೂಡ ಮಾಡಿದ್ದೇವೆ, ಅದು ನಮಗೆ ಗೊತ್ತಿದೆ. ಅದನ್ನು ನೀವು ಓದುವಾಗ ತಮಗೆಲ್ಲರಿಗೂ ಗೊತ್ತಾಗ್ಬೋದು. ಒಂದು ಇತಿಹಾಸ ಇರುತ್ತೆ ಯಾವುದೋ ಕೂಡ. ಆಗ ಜಗನ್ನಾಥ ಶೆಣೈಯವರಲ್ಲಿ ನಾನು ಕೇಳಿದೆ, ಸರ್ ನಿಮ್ಮದೊಂದು ಐವತ್ತು ವರ್ಷ ಆಗ್ತಾ ಬಂತು ನಿಮ್ಮ ಆಡಳಿತದಲ್ಲಿ, ಏನಾದರೂ ಒಂದು ಪುಸ್ತಕ ಮಾಡ್ಬೋದು ಅಂತ ಕೇಳಿದಾಗ, ಏ ಬಿಡ್ರಿ, ಏನು ಪುಸ್ತಕ ಮಾಡ್ತಾ ಇದ್ದೀರಿ ನೀವು ಸುಮ್ಮನೆ, ಎಲ್ಲ ನಾವು ಇಷ್ಟು ಕಷ್ಟಪಡ್ತಾ ಇದ್ದೇವೆ, ನೀವು ಪುಸ್ತಕ ಹೊರಟಿದ್ದೀರಿ ಅಂತ. ಅದು ಮೊನ್ನೆ ಕೂಡ ಒಬ್ಬರು ಹೇಳಿದರು. ನಾನು ಅದಕ್ಕೆ ತಯಾರಾಗಿ ನಿಂತಿದ್ದೇನೆ ಸುಬ್ರಹ್ಮಣ್ಯ ಪೈ ಅವರೇ. ಹಾಂ, ನಾನು ಇಲ್ಲ ಸರ್, ಅದು ಮಾಡಲೇಬೇಕು ಸರ್, ನೀವು ಬಹಳ ಕಷ್ಟದಿಂದ ಮುಂದೆ ಬಂದಿದ್ದೀರಿ, ಇಷ್ಟೊಂದು ಬೆಳೆದಿದೆ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಂಥ ಸಂಸ್ಥೆಯನ್ನು ನಾವೊಂದು ಇತಿಹಾಸಕ್ಕೆ ಕಂಡು ತರಬೇಕು ಅಂತ ಹೇಳಿ ಅವರಿಗೆ ಒತ್ತಾಯ ಮಾಡಿದಾಗ ಆಯ್ತು ಮುಂದುವರಿಸು ಅಂತ ಹೇಳಿದರು.
ಇನ್ನು ಹಿರಿಯ ವಿದ್ವಾಂಸ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಮಾತನಾಡಿ, ನಾವು ಪುಸ್ತಕ ಬಿಡುಗಡೆಯ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿದ್ದೇವೆ. ಇದಕ್ಕಾಗಿ ಲೇಖಕರು ಮತ್ತು ಪ್ರೇರಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎರಡು ನೆರೆಗಳ ನಡುವೆ ಒಂದು ರೋಮಾಂಚನಕಾರಿ ಕಲ್ಪನೆ. ಎರಡು ನೆರೆಗಳಲ್ಲಿ ಎಷ್ಟೊಂದು ಬದಲಾವಣೆಯಾಗಿರಬಹುದು, ಜನರ ಉದ್ಯೋಗ, ಆಹಾರ, ಬದುಕು ಹೇಗಿರಬಹುದು ಅನ್ನುವುದಕ್ಕೆ ಈ ಗ್ರಂಥ ಪೂರಕ. ಎಲ್ಲರೂ ಪುಸ್ತಕ ಓದಿ ಮತ್ತು ಇತರರಿಗೂ ಪುಸ್ತಕದ ಬಗ್ಗೆ ಹೇಳಿ ಎಂದರು.
ಪುಣ್ಯ ಕಾರ್ಯದಲ್ಲಿ ನಾವು ಭಾಗಿಯಾಗಿದ್ದೇವೆ. ಪುಸ್ತಕ ಸ್ಟೇಟ್ಮೆಂಟು ಅಲ್ಲ, ಒಬ್ಬ ಒಬ್ಬ ಬ್ಯಾರಿ ಮತ್ತೆ ಒಬ್ಬ ಕೊಂಕಣಿ ಸೇರಿಕೊಂಡು ಒಂದು ಗಣೇಶ ಬೀಡಿಯನ್ನು ಬರೆದ್ರೆ ಎಷ್ಟು ಅದ್ಭುತವಾಗಿರ್ಬೋದು ಅಂತ ತೋರಿಸಿದ್ದಾರೆ. ಈ ಪುಸ್ತಕಕ್ಕಾಗಿ, ಇದರ ಹೆಸರಿಗಾಗಿ, ಇದರ ಅಕ್ಷರಾಕ್ಷರದ ಶೈಲಿ ಮತ್ತು ವಿಷಯಕ್ಕಾಗಿ ಹಾರ್ದಿಕವಾಗಿ ಯಾವ ಔಪಚಾರಿಕತೆಯ ಅತಿಶಯೋಕ್ತಿ ಇಲ್ಲದೆ ನಾನು ಲೇಖಕರಿಗೆ ಮತ್ತು ಅವರ ಪ್ರೇರಕರಿಗೆ ಮತ್ತು ಅವರ ಮಾರ್ಗದರ್ಶಕರಿಗೆ ನಿತ್ತಲ್ಲಿಂದಲೇ ಮನಸ್ಸಾಷ್ಟಾಂಗ ಮಾಡ್ತೇನೆ. ಹಾಗಾಗಿ ಗಣೇಶ ಬೀಡಿಯ ಒಂದು ಪುಸ್ತಕ, ಒಂದು ಸ್ಟೇಟ್ಮೆಂಟ್. ರಘುರಾಮ್ ಪ್ರಭು, ಗೋವಿಂದರಾಯರು ಪುಣ್ಯಪುರುಷರು, ನಾನು ನೋಡಿದ್ದೇನೆ ಅವರನ್ನು. ಹೌದು, ನಾನು ಅವರನ್ನು ದರ್ಶನ ಮಾಡಿದ್ದೇನೆ ಅನ್ನೋದು ಕೂಡ ಒಂದು ಪುಣ್ಯವೇ. ನನಗೆ ಈ ಪುಸ್ತಕದ ಬಗ್ಗೆ ಮಾತಾಡಲಿಕ್ಕೆ ಒಂದು ಎರಡು ಮೂರು ಅರ್ಹತೆ ಉಂಟು. ಅದು ಮೂರು ಅರ್ಹತೆ ಒಬ್ಬರಿಗೆ ಇರಲಿಕ್ಕಿಲ್ಲ. ಒಂದು, ನಾನು ಗಣೇಶ ಬೀಡಿ ಎಳೆದಿದ್ದೇನೆ. ನಡೆ ಇದು ನೆರೆಗಳ ನಡುವೆ ನಮ್ಮ ದೇಶದ ಬಜೆಟ್ ಬದಲಾದನ್ನು ಅದೇ ನಾಗೇಶ್ ಬಂದು ಹೇಳ್ತಿದ್ರು, ಐದು ಸಾವಿರ ಕೋಟಿಯಿಂದ ಎಷ್ಟು ಲಕ್ಷ ಕೋಟಿ ಸಂಖ್ಯೆಯ ಬಜೆಟ್ ಬಂದು ನಮ್ಮ ದೇಶದ ಆರ್ಥಿಕತೆ ಜಗತ್ತಿನ ಐದನೇ ಆರನೇ ಆರ್ಥಿಕತೆಗೆ ಮುಟ್ಟುವಾಗಿನ ನಡುವೆ ಜನರ ಉದ್ಯೋಗ, ಆಹಾರ, ಪರಿಸ್ಥಿತಿ ಅದನ್ನು ನೋಡಬೇಕಲ್ಲದೆ ನಾವು ಸುಮ್ಮನೆ ಫಿಕ್ಸೆಡ್ ನರೇಟಿವ್ಸನ್ನು ಇಟ್ಕೊಂಡು ಮಾತಾಡಬಾರ್ದು. ಜಿ ಎಸ್ ಬಿ ಜನಾಂಗ ಸಾಹಸಕ್ಕೆ, ವಲಸೆಗೆ, ಬಿದ್ದಲ್ಲಿಂದ ಎದ್ದು ಬರಲಿಕ್ಕೆ, ಫೀನಿಕ್ಸ್ ಹಕ್ಕಿ ಹಾಗೆ ಮರಳಿ ಮರಳಿ ಬರುವುದಕ್ಕೆ ಸಾಕ್ಷೀಭೂತವಾದ ಅಸಾಧಾರಣವಾದ ಒಂದು ಸಾಹಸಿ ಜನಾಂಗ ಜಿ ಎಸ್ ಬಿ.
ಇನ್ನು ಕೃತಿ ಬಿಡುಗಡೆಗೊಳಿಸಿ ಮಾತನಾಡಿದ ಹಾಸನ ಜಿಲ್ಲೆಯ ಉಪ ಕಾರ್ಮಿಕ ಆಯುಕ್ತರಾದ ಗುರುಪ್ರಸಾದ್ ಎಚ್ಎಲ್ ಅವರು, ಎರಡು ನೆರೆಯ ಬಳಿಕ ಗಣೇಶ್ ಬೀಡಿ ಉದ್ಯಮ ಯಾವ ರೀತಿ ಬೆಳೆಯಿತು, ರಘುರಾಮ ಕಾಮತ್ ಸ್ಥಾಪಿಸಿದ ಉದ್ಯಮ ಮಹಿಳೆಯರಿಗೆ ಯಾವ ರೀತಿ ನೆರವಾಯಿತು ಅನ್ನುವುದಕ್ಕೆ ಈ ಪುಸ್ತಕದಲ್ಲಿ ಉತ್ತರವಿದೆ. ಈ ಕಾರಣಕ್ಕೆ ಮೊಹಮ್ಮದ್ ರಫಿ ಹಾಗೂ ಕೃತಿ ರಚನೆಕಾರ ಮಂಜುನಾಥ್ ಕಾಮತ್ರನ್ನ ಅಭಿನಂದಿಸುತ್ತೇನೆ ಎಂದರು.
ಕತೆ ನಾನು ನಾನು ಓದಿದೆ, ಫುಲ್ ಬುಕ್ ಓದಿದ್ದೀನಿ, ತುಂಬ ಸುಂದರವಾಗಿ ಬಂದಿದೆ. ಆ್ಯಕ್ಚುಲಿ ಎಂಟು ಏಳು ಇವುಗಳಿದೆ. ಒಂದು ಸಣ್ಣ ಸಣ್ಣ ಪುಟನೋಟದಲ್ಲಿ ಹೇಳಿದ್ದಾರೆ, ನದಿ ನದಿಯ ನೀರಿಗೂ ನೆನಪು ನೆನಪು ಎಂಬುದುಂಟೆ ಅಂತ. ಇದರಲ್ಲಿ ಈಗಾಗಲೇ ಜೋಶಿ ಸಾಹೇಬರು ಹೇಳಿದ ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಿಂದ ಏನು ನದಿ ಒಂದು ಇದು ಬರುತ್ತೆ, ಏನು ನೆರೆ ಬರ್ತದೆ, ಅದರ ನಂತರ ಭಾರತ್ ಬೇಡಿ ಇಲ್ಲಿ ಗಣೇಶ್ ಬೇಡಿ ಹೇಗೆ ಒಂದು ಕಾರ್ಯಾರಂಭ ಮಾಡ್ತದೆ. ಅದರ ನಂತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎರಡನೇ ನೆರೆ ಬರ್ತದೆ. ಈ ಸಂದರ್ಭದಲ್ಲಿ ಸುಮಾರು ಐವತ್ತು ವರ್ಷದ ಅವಧಿಯಲ್ಲಿ ಅದು ಹೇಗೆ ಬೆಳೆಯಿತು, ಒಂದು ಏನು ಒಂದು ಸಣ್ಣ ರಘುರಾಮ್ ಪ್ರಭುವರು ಒಂದು ಹಾಕಿರುವ ಒಂದು ಸಣ್ಣ ಇದರಿಂದ ಮುಂದೆ ಅದು ಹೇಗೆ ದೊಡ್ಡದಾಗಿ ಆಯಿತು, ಎಷ್ಟು ವಿಶಾಲವಾದ ಇದಾಯಿತು ಏನಂದ್ರೆ ಇದರಲ್ಲಿ ತುಂಬ ಸುಂದರವಾಗಿ ಮೆನ್ಷನ್ ಮಾಡಿದ್ದಾರೆ. ಹೇಗೆ ಅಂದರೆ ಈ ಗ್ರಾಮೀಣ ಇವರಿಗೆ ಕ ಮಹಿಳೆಯರಿಗೆ ಎಸ್ಪೆಷಲಿ ಇದು ಹೇಗೆ ಒಂದು ಸಬಲತೆಯನ್ನು ತಂತು ಅಂತ ಹೇಳಿ ಇದನ್ನು ಸುಂದರವಾಗಿ ಹೇಳಿದ್ದಾರೆ. ಹಾಗೆ ಮುಂದೆನೂ ಇದರಲ್ಲಿ ಮುನ್-, ಮುದ್ದಿನ ಕಣ್ಮಣಿ ಅಂತ ಇದೆ, ಬಹುಪರಾಕ್ ಅಂತ ಇದೆ, ಬಾರಯ್ಯ ವೆಂಕಟರಮಣ ಭಾಗ್ಯನಿಧಿ, ಇದರಲ್ಲಿ ಎಲ್ಲ ಒಂದೊಂದು ರೀತಿ ಬೇರೆ ಬೇರೆ ಅಂಶಗಳನ್ನು ಹೇಳಿದ್ದಾರೆ. ಬಾರಯ್ಯ ವೆಂಕಟರಮಣ ನಿಧಿ ಅಂತ ನನಗೆ ಇಷ್ಟ ಆಯಿತು. ಆ ಬಂಟ್ವಾಳದ ವೆಂಕಟರಮಣ ಸ್ವಾಮಿಯನ್ನ ಹೇಗೆ ಆ ಒಂದು ಮುನ್ನೂರ ಐವತ್ತು ವರ್ಷದ ಇತಿಹಾಸ ಇರುವಂಥದ್ದು ಆ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಈ ಏನು ಇದು ಒಂದು ಗಣೇಶ್ ಬೀಡಿ ವರ್ಕ್ಸು ಡೆವಲಪ್ ಆಯಿತು, ಅದರ ನಂತರ ಹೇಗೆ ಅದನ್ನು ನಮ್ಮ ಸಂಸ್ಥೆಯವರು ಅದನ್ನು ಹೇಗೆ ನೋಡಿಕೊಂಡ್ರು ಅಂತ ಹೇಳುವಂಥದ್ದು. ಹಾಗೆ ವಿವೇಕ ಭಾರತ, ಅದರಲ್ಲಿ ಗೋವಿಂದ ಶೆಣೈಯವರು, ಗೋವಿಂದ ರಾವ್ ಅವರು, ಅವರು ಅದನ್ನು ಹೇಗೆ ವಿವೇಕ ಭಾರತ ಅಂತ ಹೇಳಿ ಅದನ್ನು ಅವರು ಇದು ಮಾಡ್ತಾ ಇದ್ದಾರೆ. ಆಲ್ರೆಡಿ ಜೋಶಿ ಅವರು ಅದರ ಬಗ್ಗೆ ಹೇಳಿದರು. ಅದಕ್ಕೆ ಕಾಂಟ್ರಿಬ್ಯೂಷನ್ ಅನ್ನ ಕೊಡ್ತದೆ ವಿವೇಕ ಭಾರತ ಅಂತ ಹೇಳಿ. ಹೇಗೆ ಒಂದು ಹಿಂದೂ ಸಂಸ್ಕೃತಿಯನ್ನ ಬೆಳಿಲಿಕ್ಕೆ ಅಥವಾ ಆರ್ ಎಸ್ ಎಸ್ ಅಂಥದ್ದಕ್ಕೆ ಹೆಚ್ಚಿನದಕ್ಕೆ ಒಂದು ಒತ್ತು ಕೊಟ್ಟು ಭಾರತದ ಒಂದು ಒಂದು ಸಂಸ್ಕೃತಿಯನ್ನ ಬೆಳೆಸಲಿಕ್ಕೆ ಹೇಗೆ ಹೆಲ್ಪ್ ಮಾಡ್ತದೆ ಅಂತ ಹೇಳ್ತಿ. ಹೀಗೆ ಅದೇ ನಂತರ ಬೀಡಿ ಬದುಕು, ಬೀಡಿ ಬದುಕು ಈಗ ಏನು ನಮ್ಮ ಏನು ಸಬಲೆಯರಾದ್ರು ನಮ್ಮ ಮಹಿಳೆಯರು, ಮಹಿಳೆ ಯಾರು ಒಂದು ಸುಮಾರು ಮೂರರಿಂದ ನಾಲ್ಕು ಲಕ್ಷ ಮಂದಿ ಬೀಡಿ ಕಾರ್ಮಿಕರು ಏನು ಮಹಿಳೆಯರು ಸಬಲರಾದ್ರು, ಅದ್ರ ನಂತರ ಬೇಡಿ ಸಬಲರಾದ ನಂತರ ಅದರಿಂದ ಎಷ್ಟು ಒಳ್ಳೇದಾಯ್ತು ಅಂತ ಹೇಳುವಂಥದ್ದನ್ನ ಹೇಳ್ತಾರೆ ಅವರು. ಆದ್ರೆ ಈಗದ ಪರಿಸ್ಥಿತಿಯನ್ನು ಅವರು ಅದನ್ನ ವಿಶ್ಲೇಷಣೆ ಮಾಡ್ತಾರೆ ತುಂಬಾ ಚೆನ್ನಾಗಿ. ಈಗದ ಪ್ರಸ್ತುತ ಬೀಡಿಯ ಸನ್ನಿವೇಶ ಎಲ್ಲಿಂದ ಮೂರು ಲಕ್ಷ ನಾಲ್ಕು ಲಕ್ಷ ಮಂದಿ ಬೀಡಿ ಕಾರ್ಮಿಕರಿಗೆ ಒಂದು ನೆಲೆ ಕೊಟ್ಟದ್ದು, ಯಾವುದು ನೆಲೆ ಇಲ್ಲದಂತ ಸಾಮಾನ್ಯ ಜನರಿಗೆ ನೆಲೆ ಕೊಟ್ಟು ವಾರಕ್ಕೊಮ್ಮೆ ಶನಿವಾರಕ್ಕೊಮ್ಮೆ ನಾಲ್ಕು ನಾಲ್ಕು ಕೋಟಿ ಇವುಗಳನ್ನ ಕೊಡುವಂತ ಇದನ್ನ ಒಂದು ಸ್ಯಾಲ್ರಿ ಕೊಡ್ತಾ ಇದ್ರು. ಆ ಸ್ಯಾಲ್ರಿ ಕೊಟ್ಟು ಅವರನ್ನು ಸಬಲರನ್ನ ಮಾಡಿದ್ದು. ಈಗ ಈಗದ ಪರಿಸ್ಥಿತಿ ಬೀಡಿಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಅದನ್ನು ಹೇಳ್ತಾ ಇದ್ದಾರೆ ಅವರು.
ವೇದಿಕೆಯಲ್ಲಿ ಬಿವಿ ಕಾರಂತ ರಂಗ ಪ್ರತಿಷ್ಠಾನ ಬೆಂಗಳೂರು ಇದರ ಅಧ್ಯಕ್ಷ ಜಯರಾಮ್ ಪಾಟೀಲ್, ಮಂಗಳೂರು ಗಣೇಶ್ ಬಿಡಿ ವರ್ಕ್ಸ್ ಪಾಲುದಾರರಾದ ಗೋವಿಂದ ಜಗನ್ನಾಥ್ ಶೆಣೈ, ಲೇಖಕ ಮಂಜುನಾಥ್ ಕಾಮತ್, ಸುಬ್ರಾಯ ಪೈ ಮತ್ತಿತರರು ಉಪಸ್ಥಿತರಿದ್ದರು. ಕಲ್ಲೂರು ನಾಗೇಶ್ ಕಾರ್ಯಕ್ರಮ ನಿರೂಪಿಸಿದರು. ಹರೀಶ್ ಕೆಎಸ್ ಧನ್ಯವಾದ ಸಮರ್ಪಿಸಿದರು.